ನಮ್ಮ ಮುದ್ದಿನ ಕಾರ್ಮೆಲ್ ಶಾಲೆ ಒಳಗದೇವಿ. ಏನೇ
ಬೇಡ ಬೇಡ.
ನಮ್ಮ ಮುದ್ದಿನ ಕಾರ್ಮೆಲ್ ಶಾಲೆ ಒಳಗದೇವಿ ಸ್ನೇಹಿತರೆ. ಅದ್ಭುತವಾದ ಶಾಲೆ, ನಿಮಗೂ ಗೊತ್ತೈತಿ. ಬರ್ರಿ ಒಂದು ರೌಂಡ್ ಹೋಗೋರು, ಭಾಳ ದಿವ್ಸಕ್ಕೆ ಬಂದೇವಿ. ಇದನ್ನ ಹೊರಗೆ ಇದನ್ನ ಮಾಡ್ತೀನಿ ಅಂದ್ರೆ ನಿಮಗೆ ತೋರ್ಸಕ್ಕೆ ಚಲೋ ಆಗ್ತೈತಿ ನಿಮಗೆ. ಓಕೆ ನೋಡಿ ಸ್ನೇಹಿತರ, ನಮ್ಮ ಮುದ್ದಿನ ಕಾರ್ಮೆಲ್ ಶಾಲೆಗೆ ಎಲ್ಲರಿಗೂ ಸ್ವಾಗತ. ನೋಡ್ರಿ, ನೀವು ಇಲ್ಲೇ ಕಲಿಯುವಾಗ ನಿಮ್ಮ ನೆನಪುಗಳು ನಿಮಗೆ ಬರ್ತಾವೆ ಈಗ ನೋಡಿದ ಕೂಡಲೇ. ನೋಡ್ರಿ ಇಲ್ಲಿ, ಇದೇ ಶಾಲೆ ಒಳಗೆ ನೀವು ಓಡಾಡಿರೋವಾಗ ಅದ ಸ್ಪೀಕರ್ಲೇ ಪ್ರೇಯರ್ ಕೇಳೇರಿ, ಅನೌನ್ಸ್ಮೆಂಟ್ ಕೇಳೇರಿ. ಅದ್ಭುತವಾದ ಶಾಲೆ ಸ್ನೇಹಿತರ. ನೋಡ್ರಿ, ಕಾರ್ಮೆಲ್ ಹಿರಿಯ ಪ್ರಾಥಮಿಕ ಶಾಲೆ, ಹಳಿಯಾಳ, ಉತ್ತರ ಕನ್ನಡ. ನೋಡ್ರಿ, ಅದ್ಭುತವಾದ ಶಾಲೆಗೆ ಸ್ವಾಗತ ಸ್ನೇಹಿತರೆ. ನೋಡ್ರಿ, ಸತ್ಯಮೇವ ಜಯತೆ. ಕೇಸರಿ ಬಣ್ಣ ತ್ಯಾಗ, ಬಿಳಿ ಬಣ್ಣ ಸತ್ಯ, ಶಾಂತಿ, ಸಹಬಾಳ್ವೆ, ಹಸಿರು ಬಣ್ಣ ನಿಸರ್ಗ ಮತ್ತು ಬೆಳವಣಿಗೆ, ಅಶೋಕ ಚಕ್ರ ಧರ್ಮ ಮತ್ತು ಕರ್ತವ್ಯ. ನನ್ನ ಹೆಸರು ಅಶೋಕ್ ಸ್ನೇಹಿತರು. ನಮ್ಮ ಅಜ್ಜ ಇದನ್ನು ಇಂಥವೆಲ್ಲ ನೋಡಿ ಅಂದ್ರೆ ಹೆಸರಿಟ್ಟಿರ್ಬೋದು, ಇವೆಲ್ಲ ನೋಡಿ ಹೆಸರಿಟ್ಟು ಇರಲಿ, ನಾವು ಧರ್ಮವಾಗಿ ನಡ್ಕೋಣ ಸ್ನೇಹಿತರು. ಅಲ್ಲಿಂದ ಬರೋಣೀಗ ಇದು ನೋಡ್ರಿ, ಭಾರತದ ಸಂವಿಧಾನ ಪ್ರಸ್ತಾವನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಾನ ಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಮಾಜ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವ, ರಾಷ್ಟ್ರದ ಏಕತೆ ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅದರಲ್ಲಿ ಭ್ರಾತೃಭಾವನೆಯನ್ನು ವರ್ಧಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಿಸಿಕೊಂಡಿತು. ನೋಡಿ ಸ್ನೇಹಿತರೆ, ಇಂಥವು ನಿಮಗೆ ಎಲ್ಲೂ ನೋಡಕ್ಕೆ ಸಿಗೋಂಗಿಲ್ಲ. ಅಷ್ಟು ಅದ್ಭುತವಾದದ್ದು ಸ್ಲೋಗನ್ ಎಲ್ಲ ಬರ್ದಿರ್ತಾರೆ. ನೀವು ಇಲ್ಲೆಲ್ಲ ಆಟ ಆಡಿರ್ಬೋದು ಸ್ನೇಹಿತರೆ. ನೋಡ್ರಿ ಇಲ್ಲಿ ಹುಲಿ, ನವಿಲು ನೋಡ್ರಿ. ಸ್ವಲ್ಪ ಸ್ಲೋ ಹೋಗ್ತೀನಿ ಸ್ನೇಹಿತರೆ, ಯಾಕಂದ್ರೆ ಲೈವ್ ಐತಲ್ಲ, ಭಾಳ ಸ್ಪೀಡ್ ಹೋದ್ರೆ ನಿಮಗೆ ಕ್ಲಿಯರ್ ಬರೋಂಗಿಲ್ಲ, ಅದು ಸ್ಲೋ ಬರ್ತೈತಿ.
ಇದು ಒಂದನೇತಿ ನೋಡಿ ಸ್ನೇಹಿತರೆ, ಒಂದು ಎ. ಅದ್ಭುತವಾದ ಶಾಲೆಗೆ ಸ್ವಾಗತ. ನಮ್ಮ ಕಾರ್ಮೆಲ್ ಶಾಲೆ, ನಮ್ಮ ಪ್ರೀತಿಯ ಕಾರ್ಮೆಲ್ ಶಾಲೆಗೆ ಸ್ವಾಗತ, ನಮ್ಮ ಮುದ್ದಿನ ಶಾಲೆ. ನೋಡ್ರಿ, ಇದ ಒಂದನೇತಿ ಸ್ನೇಹಿತರೆ. ನೀವು ಇಲ್ಲಿ ಕಲ್ತದ್ದು ನೆನಪಿರ್ಬೋದು ನಿಮಗೆ. ಈ ಕಡೆ ಎಲ್ಲ ನೋಡ್ರಿ ಇಲ್ಲಿ. ನಿಮಗೆ ಇದ್ರ ಗ್ರೂಪ್ನಾಗ ಹಾಕಿನ ಸ್ನೇಹಿತರೆ, ಜಾಯ್ನ್ ಆಗ್ರಿ. ನೋಡ್ರಿ, ಅಲ್ಲೇ ಸೈಕಲ್ ಪಾರ್ಕಿಂಗ್ ಮಾಡ್ತಿದ್ರೆ ನೆನಪಿರ್ಬೋದು ನಿಮಗೆ. ಇಲ್ಲ ನೋಡ್ರಿ, ಎಲ್ಲ ಸೈಕಲ್ ಪಾರ್ಕಿಂಗ್. ಈ ಗಿಡ ನೆನಪಿರ್ಬೋದು ನೀವು ಟಗ್ಗಿನ. ನೋಡ್ರಿ, ಇದ ಮೇನ್ ಎಂಟ್ರೆನ್ಸ್ ಇದು. ಅಲ್ಲಿಂದ ಹಿಂಗೆ ಬರೋದು, ಹಿಂಗೆ ಬಂದ ಹಿಂಗೆ ಹೋಗೋದು. ಆಚೆ ಕಡೆ ಹಳೆ ಶಾಲೆ ಇತ್ತಲ್ಲೇ. ಇದ ಒಂದನೇತಿ, ಇಲ್ಲಿ ಒಂದನೇತಿ. ಶಿಕ್ಷಣವೇ ಜೀವನದ ಬೆಳಕು. ಇದು ನೋಡ್ರಿ, ನಮ್ಮ ಅಣ್ಣ ಟೀಚರ್ ಒಂದನೇತಿ ಕಲಿಸ್ತಿರಲ್ಲ ನಮ್ಮ ಬ್ಯಾಚ್ನವ್ರಿಗೆ ಅವಾಗ 1999, 1991 to 1999 ಅಣ್ಣ ಟೀಚರ್ 1A, 1B. ಈ ಕಂಬ ನೀವು ಮುಟ್ಟಿರ್ಬೋದು, ಇಲ್ಲಿ ಕುಂತಿರ್ಬೋದು ನೀವು. ನೋಡ್ರಿ, 2A, 2A ಸ್ನೇಹಿತರೆ. ನೋಡ್ರಿ, ಇದು 2B. ನೋಡ್ರಿ, ಇಲ್ಲಿ ಹಿಂದೆ ಮ್ಯಾಲೆಲ್ಲ ಬಳ್ಳಿ ಅದು ಹಚ್ಚಿರ್ತಾರೆ. ರಾಷ್ಟ್ರಗೀತೆ, ಸತ್ಯಮೇವ ಜಯತೆ. ಅದ್ಭುತವಾದ ಶಾಲೆ ಸ್ನೇಹಿತರೆ, ಬೆಸ್ಟ್. ಅಣ್ಣ ಟೀಚರ್ ಇದ್ರೆ, ಫಿಲೋಮಿನ್ ಟೀಚರ್ ಇದ್ರೆ, ವಿನ್ಸಿ ಟೀಚರ್ ಇದ್ರೆ, ವರ್ಮಪ್ಪ ಸರ್, ಆಮೇಲೆ ಪ್ರಶೀಲ್ಡಾ ಸಿಸ್ಟರ್, ಬೆನಡಿಟಾ ಸಿಸ್ಟರ್. ವೈಜ್ಞಾನಿಕ ತಿಳುವಳಿಕೆಗಳು ನೋಡ್ರಿ, ವಿಕ್ಟೋರಿಯಾ ಟೀಚರ್, ಅಪೋಲಿನ್ ಟೀಚರ್. ನೋಡ್ರಿ, ಅದ್ಭುತವಾದ ಶಾಲೆ ಸ್ನೇಹಿತರೆ. Welcome, welcome. ಇದು ಆಫೀಸ್ ರೂಮ್ ಇದೆ, ಇಲ್ಲ ಸ್ಟಾಫ್ ರೂಮು ಆಫೀಸ್ ರೂಮ್ ಎರಡು ಅದಾವ ಇಲ್ಲಿ. ಇದು ಸ್ಟೇಜ್ ಇದೆ ನೋಡ್ರಿ, ಇದು ಸ್ಟೇಜ್ ಇದೆ ನೋಡ್ರಿ. ಅಲ್ಲಿ ನೋಡ್ರಿ, ಕಾರ್ಮೆಲ್ ಮಾತೆ ಮನಃಶಾಂತಿ ದಾತೆ, ಅದ್ಭುತವೆಸಗುವ ಸುಖ ಸೌಖ್ಯ ದಾತೆ, ನಮ್ಮಿ ಜಗತ್ತಿನ ಕಾಣಿಕೆ ಮಾತೆ.
ಆಫೀಸ್ ರೂಮ್ ನೋಡ್ರಿ. ಹ್ಯಾಪಿ ಕ್ರಿಸ್ಮಸ್ ಸ್ನೇಹಿತರ and happy new year. Santa Claus ಎಷ್ಟು ಚಂದ ಡೆಕೋರೇಷನ್. ಮೊದಲ ಪ್ರತಿಯೊಂದು ಕ್ಲಾಸ್ ಒಳಗೂ ಗೋದ್ಲಿ ಮಾಡ್ತಿದ್ರು, ನಿಮ್ಗೆ ನೆನಪಿರ್ಬೋದು ನೋಡ್ರಿ. ಕಾರ್ಮೆಲ್ ಕುಸುಮವೇ ಸೌಂದರ್ಯ ಶಿಖರವೇ ನೀಡಿದ ಲಾಂಛನ ಉತ್ತರಿಕೆ ಸದಾ ನಿಮಗಿರಲಿ ನಿಮ್ಮ ಹಾರೈಕೆ. ಮ್ಯಾಲೆಲ್ಲ ಸ್ಲೋಗನ್ ಬರ್ತಾರೆ ನೋಡಿ. ಒಳ್ಳೆಯ ಹೃದಯ ಅಮೂಲ್ಯವಾದ ಚಿನ್ನಕ್ಕೆ ಸಮ, ಅನುಭವವೇ ಮಾನವನ ನಿಜವಾದ ಪಾಠಶಾಲೆ. ನೋಡ್ರಿ, ಇಲ್ಲಿ ನಿಂತ ಎಲ್ಲ ಪೇಪರ್ ಅದು ಓದಿಸ್ತಿದ್ರ, ಗಾದೆ ಮಾತು ಓದಿಸ್ತಿದ್ರ, ಆಮೇಲೆ ಇದನ್ನ ಪ್ರೇಯರ್ ಮಾಡಿಸ್ತಿದ್ರ, ಕೆಲವು ಹಾಡುಗಳು ದೇವ್ರದ್ದು ಹಾಡಿಸ್ತಿದ್ರ. ಇಲ್ಲಿ ಇದೆಲ್ಲ ಇದೇನೈತಲ್ಲ ಈ ಸ್ಟೇಜ್, ಇಲ್ಲಿ ಮುಂದೆ ನಿಂತು ನೀವೆಲ್ಲ ಪ್ರೇಯರ್ ಮಾಡ್ತಿದ್ರಿ ಅವಾಗ. ಹಳೆ ಶಾಲೆ ಆಚೆ ಕಡೆ ಇತ್ತು, ಹೊಸ ಶಾಲೆ ಇದೆ ಸ್ನೇಹಿತರೆ ನೋಡ್ರಿ. ಆಮೇಲೆ ಇಲ್ಲಿ ಮಠ ಬಂದವಲ್ಲ, ಆಮೇಲೆ ಹಿಂಗೆ ಹೋಗೋಣ. ಅದ್ಭುತವಾದ ಶಾಲೆ ಸ್ನೇಹಿತರೆ, ಎಕ್ದಮ್ ಜಬರ್ದಸ್ತ್. ನಮ್ಮ ಕ್ಲಾಸ್ಮೇಟ್ಗಳು ಏನ ಇದ್ರಲ್ಲ, ಎಲ್ಲ ಕಡೆ ದೂರ ದೂರ ಅದಾರ, ಎಲ್ಲರೂ ಆರಾಮದಾರ, ಆರಾಮಿರ್ಲಿ ಯಾವಾಗಲೂ. ನೋಡ್ರಿ, ಎಲ್ಲ ಸ್ಕೂಲ್ ಒಳಗೆ ಗೋದ್ಲಿ ಮಾಡಿಸ್ತಿದ್ರು ಸ್ನೇಹಿತರು ಅವಾಗ ಮೊದ್ಲು. ಈಗ ನೋಡ್ರಿ, ಹುಡುಗರೆಲ್ಲ ಬಿಡಿಸಿರ್ತಾರಲ್ಲ ಡಿಸೈನ್ ಅದು. ಆಮೇಲೆ ಯಾರ್ದಾರ ಬರ್ತಡೇ ಇತ್ತಂತಂದ್ರೆ ಅವ್ರ ಸಲ ಪ್ರೇಯರ್ ಮಾಡಿಸ್ತಿದ್ರು. ಆಮೇಲೆ ಇದು ಲ್ಯಾಬ್ರೋಟ್ರಿ ನೋಡ್ರಿ, ಇದು ಮ್ಯಾಲ ಹತ್ತಕ್ ಜಾಗ ಸ್ನೇಹಿತರೆ. ನಾಲ್ಕು ಕಡೆ ಮ್ಯಾಲ ಹತ್ತಕ್ ಜಾಗ ಐತಿ ಎಲ್ಲ ಕಡೆಯಿಂದ ನೋಡ್ರಿ. ಕ್ಯಾ ಬಾತ್ ಹೈ. ಕಾರ್ಮೆಲ್ ಶಾಲೆಯ ಆದರ್ಶ ವಿದ್ಯಾರ್ಥಿಗಳು ದೇವರಲ್ಲಿಯೂ ಗುರು ಹಿರಿಯರಲ್ಲಿಯೂ ಭಕ್ತಿಯುಳ್ಳವನು ಆಗಿರಬೇಕು. ಕಿರಿಯರ ಪ್ರೇಮ ಸರಿಕರಲ್ಲಿ ಸ್ನೇಹ ಸಹೋದರ ಭಾವ ತೆಳೆದವನು, ಆತ್ಮಗೌರವ ಹಾಗೂ ಆತ್ಮವಿಶ್ವಾಸವುಳ್ಳವನು, ಸತತ ಪ್ರಯತ್ನವಾದಿ ಹಾಗೂ ಗುರಿ ಸಾಧಕನು, ಪ್ರಾಮಾಣಿಕ ಹಾಗೂ ಸತ್ಯಸಂಧನು, ಶಾಂತ ಸ್ವಭಾವದವನು ಹಾಗೂ ಉತ್ಸಾಹಭರಿತನು, ವಿಧೇಯ ಹಾಗೂ ವಿನಯ ಸಂಪನ್ನನು, ಉದಾರ ಮನಸ್ಸಿನವನು ಹಾಗೂ ಕ್ಷಮಾಬುದ್ಧಿಯುಳ್ಳವನು, ದಯಾಳು ಹಾಗೂ ತಾಳ್ಮೆಯುಳ್ಳವನು, ಸಮಯೋಚಿತವಾಗಿ ಕಾರ್ಯ ಎಸಗಬಲ್ಲನು, ಹಸನ್ಮುಖಿ ಹಾಗೂ ಹರ್ಷಚಿತ್ತವುಳ್ಳವನು, ವಿದ್ಯಾಭ್ಯಾಸವನ್ನು ಪ್ರಥಮ ಗುರಿಯನ್ನಾಗಿಟ್ಟುಕೊಳ್ಳುವನು, ಶಾಲೆಯ ಎಲ್ಲ ನಿಯಮಗಳನ್ನು ಪಾಲಿಸುವನು, ಪಾಠ್ಯೇತರ ಚಟುವಟಿಕೆಗಳಲ್ಲಿ ಆಸಕ್ತಿ ಮತ್ತು ಶ್ರದ್ಧೆಯಿಂದ ಭಾಗವಹಿಸುವನು. ಇವೆಲ್ಲ ನೋಡಿ ಸ್ನೇಹಿತರೆ ಸ್ಲೋಗನ್. ಅದ್ಭುತವಾದ ಶಾಲೆಗೆ ಸ್ವಾಗತ ಸ್ನೇಹಿತರೆ. ನೋಡ್ರಿ, ಜಿಲ್ಲೆಗಳು ಇಷ್ಟು ಜಿಲ್ಲೆ ಅದಾವ ನೋಡಿ ಸ್ನೇಹಿತರೆ ನಮ್ಮ.
ಭಾರತ ದೇಶದ ರಾಜ್ಯಗಳು ಮತ್ತು ರಾಜಧಾನಿಗಳು. ರಾಜ್ಯಗಳು ಮತ್ತು ರಾಜಧಾನಿಗಳು. ಪ್ರಪಂಚ ರಾಜಕೀಯ ಖಂಡಗಳು ಮತ್ತು ಸಾಗರಗಳು. ಭಾಳ ದಿನ ಆಗೈತಲ್ಲ ಸ್ನೇಹಿತರೆ, ಮರ್ತು ಬಿಟ್ಟೇವಲ್ಲ ನೋಡ್ರಿ.